ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ
ಬೇಕು.
ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ನಾಡಲ್ಲಿ ಹುಟ್ಟಬೇಕು.
ಬದುಕಿದು ಜಟಕ ಬಂಡಿ,
ಬಂಡಿ ತಿರುಗಿದೆಯೋ ನಿಧಿಯ ಬಂಡಿ, ಉದಿಯೋ ಹುಟ್ಟಿಯ ಬಂಡಿ, ಉದಿದೆಯೋ ಹುಸಿಯ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ನಾಡಲ್ಲಿ ಹುಟ್ಟಬೇಕು.
ಬೇಕು. ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ,
ಬಂಡಿ ತಿರುಗಿದೆಯೋ ನಿಧಿಯ ಬಂಡಿ, ಉದಿಯೋ ಹುಟ್ಟಿಯ ಬಂಡಿ, ಉದಿದೆಯೋ ಹುಸಿಯ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಬೇಕು.
ಲವ್ಲಿ! ನಮ್ಮ ಜಮೀರ್ ಸರ್ಗೆ
ಜೋರ್ ಚಪ್ಪಾಳೆ ಬರ್ಲಿ.
ಇದೀಗ
ಈ ನಮ್ಮ ಬಹಳ ಖುಷಿ ತಂದಿರುವಂತಹ ವಿಷಯ. ಸೊ ಜಮೀರ್ ಸರ್ ಅವರು ಈಗ ಒಂದು ಬ್ಯೂಟಿಫುಲ್ ಸಾಂಗ್ ಅನ್ನ ಹಾಡ್ತಾರೆ.
ಹಾ, ಏನ್ ಗೊತ್ತಾ, ಜಮೀರ್ ಸರ್ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಅವ್ರು ಅಷ್ಟೇ ಚೆನ್ನಾಗಿ ಹಾಡು ಹೇಳ್ತಾರೆ ಅಲ್ವಾ ಸರ್?
ಅವ್ರದ್ದೊಂದು ಡೈಲಾಗ್ ಬೇರೆ ಇದೆ ಅಲ್ವಾ, ಫುಲ್ ಫೇಮಸ್.
ಏನ್ ಹೇಳಿ
ಏನ್ ಹೇಳಿ ನಮ್ ಜಮೀರ್ ಸರ್ ಅವರ ಡೈಲಾಗ್ ನೀವ್ ಹೇಳಿ ಅಪ್ಪ.
ಸರ್? ಬನ್ನಿ ಸರ್. ಸರ್, ನಿಮ್ ಡೈಲಾಗ್ಸ್ ಆಲ್ರೆಡಿ ಸಿಕ್ಕಾಪಟ್ಟೆ ಫೇಮಸ್ ಸರ್.
ಸರ್, ಸರ್ ನಿಮಗಿಂತ
ಈಗ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಅಂತ ಎಲ್ರಿಗೂ ಗೊತ್ತು, ಈಗ ಸೂಪರ್ ಆಗಿ ಹಾಡು ಹೇಳ್ತೀರಾ ಅಂತ ನಮ್ಮೆಲ್ರಿಗೂ ಗೊತ್ತಾಗ್ಬೇಕಲ್ಲ ಸರ್.
ಸರ್ ನಿಮ್ ಡೈಲಾಗು ಎಷ್ಟ್ ಜನಕ್ಕೆ ತಲುಪಿದೆ ಅಂತ ಕೇಳ್ಬಿಡೋಣ.
ಅಷ್ಟು ಜನಕ್ಕೆ ತಲುಪಿರುತ್ತೆ.
ಜಮೀರ್ ಸರ್ ಅವರ ಡೈಲಾಗು.
ಏನು
Congratulation brother, congratulations. <laughs> ಆಹಾ, ಅಬ್ಬಬ್ಬಬ್ಬಬ್ಬ, ಲಾಟ್ರಿ.
ಇದೀಗ ಇದೀಗ.
ಲಾಟ್ರಿ?